ನಮಸ್ಕಾರ. ಈ ಮೇಷರಾಶಿಯವರು, ವೃಶ್ಚಿಕ ರಾಶಿಯವರು, ಮಕರ ರಾಶಿಯವರು, ಕುಂಭ ರಾಶಿಯವರು, ಕರ್ಕಾಟಕ ರಾಶಿಯವರು ದುಡ್ಡು ಹಾಕಿ ದುಡ್ಡನ್ನ ಡಬಲ್ ಮಾಡೋದು ಹೆಂಗೆ? ವಿಡಿಯೋ ಪೂರ್ತಿ ನೋಡಿ, ಗೊತ್ತಾಗ್ತಾ ಹೋಗುತ್ತೆ. ಈಗ ನಿಮ್ಮ ಹತ್ರ ದುಡ್ಡಿದೆ ಅಂದ್ಕೊಳ್ಳಿ, ಇದು ಅನುಕೂಲ ಇರೋರು ಮಾಡ್ಕೊಬೇಕು. ದುಡ್ಡು ಹಾಕಿ ದುಡ್ಡನ್ನ ಡಬಲ್ಲು ಯಾವ ರೀತಿ ಮಾಡಬೇಕಪ್ಪ ಅಂತಂದರೆ, ನೀವೊಂದು ಪೂರ್ವ ದಿಕ್ಕು ಅಥವಾ ಉತ್ತರ ದಿಕ್ಕಿನ ಸೈಟ್ನ ಪರ್ಚೇಸ್ ಮಾಡಬೇಕು. 40-30ನ್ನು ಇರಲಿ ಅಥವಾ 60-40ನ್ನು ಸೈಟ್ ಇರಲಿ, ಈ ಸ್ವತ್ತು ಆಗಿರಬೇಕು. ಒಳ್ಳೆ ಏರಿಯಾದಲ್ಲಿ, ನಿಮ್ಮೂರುಗಳಲ್ಲಿ ಒಳ್ಳೆ ಏರಿಯಾದಲ್ಲಿ, ಡಿಮ್ಯಾಂಡ್ ಲೇಔಟುಗಳಲ್ಲಿ ಪರ್ಚೇಸ್ ಮಾಡಬೇಕು. ಒಂದು 6 ತಿಂಗಳು, ವರ್ಷ, 2 ವರ್ಷ ಬಿಟ್ಟು ಸೇಲ್ ಮಾಡಬೇಕು. ಆವಾಗ ನೋಡ್ರಿ, ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡಿ ಡಬಲ್ ಎಲ್ಲಿ ಮಾಡಬೇಕಂದ್ರೆ ಇಲ್ಲಿ ಮಾಡಬೇಕು. ಇನ್ನು ಎರಡನೇದು, ಬಂಗಾರಕ್ಕೆ, ಗೋಲ್ಡಿಗೆ ಹಾಕಬೇಕು. 24 carat 916 gold, 22 carat, 24 carat ಬಂಗಾರಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿದರೆ ಖಂಡಿತವಾಗ್ಲೂ ಡಬಲ್ ಆಗೇ ಆಗುತ್ತೆ. ಇನ್ನು ಜಮೀನುಗಳು ತಗೊಳೋದು, ಒಂದು 2 ಎಕರೆನೋ, 3 ಎಕರೆನೋ, 5 ಎಕರೆನೋ ಜಮೀನುಗಳು ತಗೊಂಡು, ಮತ್ತು ಆ ಜಮೀನುಗಳು ರೈತರಿಂದನೇ ಜಮೀನುಗಳು ತಗೊಂಡು ಮತ್ತೆ ರೈತರಿಗೆ ಜಮೀನು ಮಾರಬೇಕು. ಅದನ್ನು ಬೇರೆ ಯಾವುದೇ ಉದ್ದೇಶಕ್ಕೋಸ್ಕರ ಬೇರೆ ಮಾಡಬಾರ್ದು. ಜಮೀನನ್ನ ಪರ್ಚೇಸ್ ಮಾಡಿ ಜಮೀನನ್ನ ಸೇಲ್ ಮಾಡಬೇಕು. ಈ ರೀತಿ ನೀವು ಮಾಡಿದರೆ ಖಂಡಿತವಾಗ್ಲೂ ಲಕ್ಷಾಧಿಪತಿಗಳು ಆಗೇ ಆಗ್ತೀರಾ. ಈ ಸೊತ್ತಾಗಿರಬೇಕು ಸೈಟು, ಸ್ಟ್ಯಾಂಡರ್ಡ್ ಏರಿಯಾಗಳಲ್ಲಿ, ಒಳ್ಳೆ ಡಿಮ್ಯಾಂಡ್ ಇರೋ ಏರಿಯಾಗಳಲ್ಲಿ ತಗೊಂಡು ಮಾಡಿ, ಎಕ್ಸಲೆಂಟಾಗಿ ಆಗ್ತೀರಾ. ದುಡ್ಡು ಡಬಲ್ಲು ಆಗುತ್ತೆ ಈ ರಾಶಿ ನಕ್ಷತ್ರದವರಿಗೆ. ಹಾಗಾದರೆ ಬೇರೆ ರಾಶಿ ನಕ್ಷತ್ರದ ಉಳಿದವರು, ನಿಮಗೂ ಅನುಕೂಲ ಇತ್ತು ದುಡ್ಡಿನ ವಿಚಾರದಲ್ಲಿ ಅಂದರೆ, ಇದು ಅನುಕೂಲ ಇರುವರು ಮಾಡುವಂಥ ವ್ಯಾಪಾರ, ಬಿಸ್ನೆಸ್ಸು. ಒಬ್ಬರ ಕೈಲಿ ಆಗಲ್ಲ ಅಂದರೆ ಪಾರ್ಟ್ನರ್ಶಿಪ್ ಮೇಲೆ ಮಾಡಿಕೊಂಡು ನೀವು ಮಾಡ್ಕೊಳ್ಳಿ, ಎಕ್ಸಲೆಂಟಾಗಿ ಆಗ್ತೀರ. ನೋಡಿ, ನಾವು ಜ್ಯೋತಿಷಿಗಳಾಗಿ ಮಾರ್ಗದರ್ಶನ ಮಾಡೋರಷ್ಟೇ, ನಾವೇನು ದೇವರುಗಳಲ್ಲ, ಪವಾಡ ಪುರುಷರಲ್ಲ, ನಿಮ್ಮನ್ನೇನು ಶ್ರೀಮಂತರನ್ನಾಗಿ ಮಾಡಲ್ಲ. ಇದು ಮಾರ್ಗದರ್ಶನ ಮಾಡ್ತೀವಷ್ಟೇ. ಅರ್ಥ ಆಯ್ತಾ? ಎಲ್ರಿಗೂ ಒಳ್ಳೇದಾಗಲಿ, ಎಲ್ಲರೂ ಶ್ರೀಮಂತರಾಗ್ರಿ. ನಮಸ್ಕಾರ.